Madenur Manu ಸದ್ಯ ಬೇಲ್ ಮೇಲೆ ಬಿಂದಾಸ್ ಆಗಿ ಓಡಾಡ್ಕೊಂಡಿದ್ರು ಕಂಟಕ ಬೆಂಬಿಡದೆ ಕಾಡ್ತಿದೆ. ಮನುಗೆ ಇದೀಗ ಓಪನ್ ಸವಾಲು ಹಾಕಿರೋ ಸಂತ್ರಸ್ತೆ ನನಗೆ ನ್ಯಾಯ ಬೇಕೇ ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಅಲ್ಲದೆ ಅವತ್ತು ರಿಲೀಸ್ ಆಗಿದ್ದ ಆಡಿಯೋ ಜಸ್ಟ್ ಟ್ರೇಲರ್ ಅಷ್ಟೇ, ಫುಲ್ ಆಡಿಯೋ ರಿಲೀಸ್ ಆದ್ರೆ ಮನು ಲೈಫ್ ಬರ್ಬಾದ್ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಸಂತ್ರಸ್ತೆ ಹೇಳಿರೋದೇನು ಅಂತ ಕೇಳ್ತೀರಾ? Take a look.
ಮನುಗೆ ತಪ್ಪದ ಸಂಕಷ್ಟ, ಸಂತ್ರಸ್ತೆಯಿಂದ ಸ್ಫೋಟಕ ಮಾಹಿತಿ. ಪೊಲೀಸರ ನಿರ್ಲಕ್ಷ್ಯದಿಂದಲೇ ಮನುಗೆ ಸಿಕ್ತ ಬೇಲ್. ಫುಲ್ ಆಡಿಯೋ ಬಿಟ್ರೆ ಮನು ಕೆರಿಯರ್ ಬರ್ಬಾದ್. ಮಡೆನೂರು ಮನುಗೆ ಓಪನ್ ಚಾಲೆಂಜ್ ಹಾಕಿದ ಸಂತ್ರಸ್ತೆ. ಅತ್ಯಾಚಾರ ಆರೋಪ ಎದುರಿಸ್ತಿರುವ madenuru manu ಸದ್ಯಕ್ಕೆ ಜಾಮೀನಿನ ಮೇಲೆ ರಿಲೀಸ್ ಆಗಿದ್ದಾರೆ. ಆದ್ರೂ ಮನುಗೆ ಸಂಕಷ್ಟ ತಪ್ಪಿಲ್ಲ. ಈ ಕೇಸ್ನ ಸಂತ್ರಸ್ತೆ ಈಗ ಮನುಗೆ ಓಪನ್ ಚಾಲೆಂಜ್ ಹಾಕಿದ್ದಾರೆ. ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ಕರೆದ ಸಂತ್ರಸ್ತೆ, ನನಗೆ ನ್ಯಾಯ ಸಿಕ್ತಿಲ್ಲ, ಮನು ದೌರ್ಜನ್ಯ ಮಾಡಿರೋ ಬಗ್ಗೆ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದೆ. ನಾನು ಕೊಟ್ಟ ದೂರನ್ನ ತುಂಬಾ ವೀಕ್ ಮಾಡಿದ್ದಾರೆ. ಹಾಗಾಗಿ ಮನುಗೆ ಬೇಲ್ ಸಿಕ್ಕಿದೆ. ಮಹದೇವ್ ಎನ್ನುವವರು ಕಂಪ್ಲೇಂಟ್ ಕಾಪಿ ಟೈಪ್ ಮಾಡ್ತಾರೆ, ಅವರಿಗೆ ಬೇಕಾದ ಹಾಗೆ ಟೈಪ್ ಮಾಡ್ತಾರೆ ಅಂತ ಹೇಳಿದ್ದಾರೆ. 2022ರಲ್ಲಿ ನಡೆದ ಘಟನೆ ಬಗ್ಗೆ ಮಾತ್ರ ಉಲ್ಲೇಖ ಮಾಡಿದ್ದಾರೆ. ಖಾಲಿ ಪೇಪರ್ನಲ್ಲಿ ಸಹಿ ಮಾಡಿಸ್ಕೊಂತಾರೆ, ಕರೆಂಟ್ ಇಲ್ಲ ಆಮೇಲೆ ಟೈಪ್ ಮಾಡ್ತೀವಿ ಅಂತಾರೆ. ಮಾರನೇ ದಿನ ನನಗೆ FIR copy ಕೊಡ್ತಾರೆ. ನನಗೆ ಕಾನೂನಿನ ಬಗ್ಗೆ ಜ್ಞಾನ ಇಲ್ಲ. 164ರ ಆಕ್ಟ್ ಹೇಳಿಕೆ ಮೇಲೆ ಪ್ರಕರಣ ನಿಲ್ಲತ್ತೆ ಅಂತ ಮಿಸ್ಲೀಡ್ ಮಾಡಿದ್ದಾರೆ. ಹೀಗಾಗಿ ನಾನು ಬೇರೆ ಸ್ಟೇಷನ್ನಲ್ಲಿ ಮತ್ತೊಮ್ಮೆ ಕೇಸ್ ದಾಖಲು ಮಾಡ್ತೀನಿ. ಮನು ಸಿನಿಮಾಗೆ ನಾನೇನೂ ತೊಂದರೆ ಕೊಡಲ್ಲ, ಆದ್ರೆ ಅವನು ನನಗ್ ಮೋಸ ಮಾಡಿದ್ದಾನೆ ಅಂತ ಸಂತ್ರಸ್ತೆ ಕಣ್ಣೀರು ಹಾಕಿದ್ದಾರೆ.
ನಾನು ಕಂಪ್ಲೇಂಟ್ ಕೊಟ್ಟಿರೋ ಕಾಪಿ ಒಂದು, ಅವರು ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಟೈಪ್ ಮಾಡ್ಕೊಂಡಿದ್ದಾರೆ. ಕಂಪ್ಲೇಂಟ್ ಕಾಪಿನ ದುರ್ಬಲ ಮಾಡಿ ಬೇಲ್ ಸಿಗೋ ಥರ ಹೆಲ್ಪ್ ಮಾಡಿದ್ದಾರೆ ಅವ್ರಿಗೆ. ಅದರಿಂದ ಅವನು ಕ್ವಾಶ್ಗೆ ಹಾಕೊಂಡಿದ್ದಾನೆ. ಅದು ಕ್ವಾಶ್ ಆದರೆ ಅದು ನಾನ್ ರಾಂಗ್ ಅಂತ ಆಗುತ್ತೆ ಅಲ್ವಾ ಮೇಡಮ್? ಪೊಲೀಸವರು ಎರಡೆರಡು FIR ಯಾಕೆ ಹಾಕಿದ್ದಾರೆ? 21ನೇ ತಾರೀಕು ಒಂದು FIR ಹಾಕಿದ್ದಾರೆ, 23ನೇ ತಾರೀಕು ಒಂದು FIR ಹಾಕಿದ್ದಾರೆ. 23ನೇ ತಾರೀಕು ಹಾಕಿರೋ FIR ಅಲ್ಲಿ ನೀವೇ ನೋಡಿ, ಸೆಕ್ಷನ್ನು ತೆಗೆದಾಕಿದ್ದಾರೆ, ಒಂದು ಸೆಕ್ಷನ್ನ ತೆಗೆದಾಕಿದ್ದಾರೆ, ಇನ್ನೊಂದು ಸೆಕ್ಷನ್ನ ಚೇಂಜ್ ಮಾಡಿದ್ದಾರೆ.
ಇಷ್ಟೇ ಅಲ್ಲದೆ ಈಗಾಗ್ಲೇ ರಿಲೀಸ್ ಆಗಿರೋ ಆಡಿಯೋ ಕೇವಲ ಟ್ರೈಲರ್ ಅಷ್ಟೇ. ಫುಲ್ ಆಡಿಯೋ ಬಿಟ್ರೆ ಮನುನ ಹುಡುಕೊಂಡ್ ಬಂದ್ ಹೊಡಿತಾರೆ. ಅಷ್ಟು ಕೆಟ್ಟ ಮನಸ್ಥಿತಿಯವನು ಅವನು. ಸುಳ್ಳಿನ ಕತೆ ಕಟ್ಟಿ ಜೈಲಿಂದ ಹೊರಗಡೆ ಬಂದು ಬಿಂದಾಸ್ ಆಗಿದ್ದಾನೆ. ನನಗೆ ಅವನಿಂದ ಏನೇನೂ ಬೇಡ, ನನಗಾದ ಅನ್ಯಾಯಕ್ಕೆ ನ್ಯಾಯ ಸಿಕ್ಕರೆ ಸಾಕು, ಅವನು ಜೈಲು ಸೇರ್ಬೇಕು ಅಷ್ಟೇ. ಅವನಿಂದ ನನಗೆ ಬೆದರಿಕೆ ಕರೆಗಳು ಬರ್ತಿದೆ. ನಾನು ಒಂಟಿ ಹೆಣ್ಣು, ನನಗೆ ಯಾರ ಸಪೋರ್ಟು ಕೂಡ ಸಿಗ್ತಿಲ್ಲ ಅಂತ ಗೋಳಾಡಿದ್ದಾರೆ. ಈಗಾಗ್ಲೇ ಸ್ಟೇ ತಂದಿರೋ ಮನುಗೆ ಸಂತ್ರಸ್ತೆ ಈಗ ಓಪನ್ ಚಾಲೆಂಜ್ ಹಾಕಿದ್ದಾರೆ. ಈ ಎಲ್ಲ ಗೊಂದಲಗಳ